ದೊಡ್ಡ ಫ್ಲರ್ಟ್ ಅವ್ರನ್ನ ನೋಡಿದೆ.
ಎಲ್ಲಿ?
ಅವನಿಗೆ ಮದ್ವೆ ಆಗಿದೆ.
ಹಾಂ.
ಅವ್ರ ಹೆಂಡತಿ ಫ್ರೆಂಡ್ಸು ಇಬ್ರು ಇದ್ದಾರೆ.
ಹಾಂ.
ಅವರಿಗೆ ಅವನು ಎಕ್ಸು, ಇನ್ನೊಬ್ಬನಿಗೆ ಪ್ರೆಸೆಂಟ್ ಬಾಯ್ ಫ್ರೆಂಡು.
ಹಾಂ. ಹಾಂ.
ಬಟ್ ಮೂರ್ ಜನನು ಒಂದೇ ಕಾರಲ್ಲಿ ಹೋಗ್ಬಿಟ್ಟು
ಹಾಂ.
ಆ ಇಳಿತಾರೆ.
ಹಾಂ.
ಇಳ್ಬಿಟ್ಟು ಒಂದೇ ರೆಸ್ಟೋರೆಂಟ್ ಹೋಗಿ ಕೂತ್ಕೊಂಡು ವೆಯ್ಟ್ ಮಾಡ್ತಾರೆ.
ಹಾಂ.
ನನ್ ಬಾಯ್ ಫ್ರೆಂಡ್ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ. ಅವಳು ಎಕ್ಸ್ ಅಂದ್ರೆ ಎಕ್ಸ್ ಆಗಿರೋ ಅಂದ್ರೆ ಹಳೆ ಲವರ್ ಇರ್ತಾಳಲ್ಲ, ಅವಳಿಗೆ ಯಾರು ಇರಲ್ಲ, ಅವ್ಳು ಸಿಂಗಲ್ ಇರ್ತಾಳೆ.
ಹಾಂ. ಹಾಂ.
ಇವಳಿಗೆ ಮದ್ವೆ ಆಗಿದೆ, ಗಂಡ ಆಫೀಸ್ಗೆ ಹೋಗಿದ್ದಾನೆ ಅಂತ ಇವಳು ಇವಳ ಜೊತೆ ಬಂದಿರ್ತಾಳೆ.
ಹಾಂ.
ಗಂಡ ಎಂಟ್ರಿ ಕೊಡ್ತಾನೆ, ಎಕ್ಸ್ ಎಂಟ್ರಿ ಕೊಡ್ತಾನೆ, ಇವಳು ಪ್ರೆಸೆಂಟ್ ಬಾಯ್ ಫ್ರೆಂಡ್ ಎಂಟ್ರಿ ಕೊಡ್ತಾನೆ, ಅಷ್ಟ್ ಜನನು ಒಬ್ನೇ.
ಫಿಲಿಮ್ ಹೇಳ್ದಂಗೆ ಹೇಳ್ತಾ ಇದೆಯಾ?
ಮತ್ತೆ ನಂಬ್ಕೊಳ್ಳಲ್ಲ, ನೀನ್ ಇಂಥ ಲೋಫರ್ ಇರ್ಬೇಕು.
<laughs> ನಾನು ರಿಯಲ್ ಆಗಿದೆ ಹೆಂಗಪ್ಪ ನಡೆಯುತ್ತೆ ಅಂತ ನೋಡ್ತಾ ಇದ್ದೀನಿ, ಯಾವ್ದೋ ಫಿಲಿಮ್ ಸ್ಟೋರಿ ಹೇಳ್ತಾ ಇರೋದ್ಯಾ?
ನಾನ್ ಜಸ್ಟ್ ಒಂದ್ ಅರ್ಧ ಗಂಟೆ ಮುಂಚೆ ನೋಡಿದೆ ರೀಲ್ಸ್ ನ ಅದನ್ನ.
ರೀಲ್ಸಾ?
ಹ್ಮ್.
ಡಬ್ಬ ರೀಲ್ಸ್ಗಳು
ಓಕೆ.
ಏನೇನೋ ಕ್ರಿಯೇಟ್ ಮಾಡ್ತಾರೆ, ಅದ್ರಲ್ಲಿ ಅರ್ಥನೇ ಇರಲ್ಲ.
ಹೌದಾ?
ಅದು ಯಾರೋ ಒಬ್ಳು ಹೊಡಿತಾಳೆ, ಆಮೇಲೆ ಇವಳು ರಿಟರ್ನ್ ಹೊಡಿತಾಳೆ, ತಿರ್ಗಾ ಅವಳು ಹೋಗ್ಬಿಟ್ಟು ಫೋನ್ ಮಾಡ್ತಾಳಂತೆ, ಅದು ಅವಳಿಗೆ ಹೋಗುತ್ತಂತೆ, ತಿರ್ಗಾ ಅವಳು ಬಂದು ಇನ್ನೊಂದ್ಸಲ ಹೊಡಿತಾಳಂತೆ ಅಂತ.
ಹ್ಮ್.
ಆಮೇಲೆ ಹೋಗಿ ಇವಳು ಇವನ ಕೆನ್ನೆಗೆ ಹೊಡಿತಾಳಂತೆ, ಅವ್ನು ಬಂದು ಅವಳ ಕೆನ್ನೆಗೆ ಹೊಡಿತಾಳಂತೆ, ಕೊನೆಯಲ್ಲಿ ಇವನು ಅವಳು ಇಬ್ಬರು ಬಿಟ್ಟು ಕೈ ಅವಳು ಇಬ್ಬರು ಹಿಡ್ಕೊಂಡು ಹೊಡೋಯ್ತಾರಂತೆ.
ಏನ್ ಗೊತ್ತಾ, ಅವರನ್ನ ಹೊಡ್ಕೊಂಡ್ ಸಾಯ್ಲಿ, ನೀನೇ ಯಾವಾಗ
ನೀನು ಯಾವಾಗ ಹ್ಞೂ ಅಂತ ಯಾವಾಗ ಚಚ್ಚಾಕ್ಬಿಡ್ತೀನಿ ಕಣೆ ನೀನು.
ನಂಗೆ ಇವಾಗ್ಲೇ ಹೂ, ನಂಗ್ ನೈಟ್ ಹೊತ್ ಬಾ ಅಂದ್ರೆ ನೀನ್ ಬರಲ್ಲ, ಬೆಳಗ್ಗೆ ಹೊತ್ತು ನನಗೆ ಮೂಡ್ ಇರಲ್ಲ.
ಹ್ಞೂ ಹೋಗಿಲ್ಲ, ಬಂದ್ಬಿಡು ನೀನು ತಗ ನನ್ನ ರೂಮ್.
ಹ್ಮ್.
ಹ್ಞೂ.
ನಂಗೆ
ಹಾಂ.
ಹ್ಮ್ ಚುಟ್ಟು ಚುಟ್ಟು ಅಂತೀನಿ.
ಚುಮ್ಮ ಚುಮ್ಮ ಅಂತ ಆಯ್ತಾ?
ಹ್ಮ್.
ಬಾ, ಇನ್ನೂ ಜಾಸ್ತಿ ಚುಮ್ಮ ಚುಮ್ಮ ಅನ್ನಿಸ್ತೀನಿ.
ಜಾಸ್ತಿ ಅನ್ಸ್ಬೇಡ, ಅದಕ್ಕೆ ತೃಪ್ತಿ ಆಗಂಗೆ ಏನಾದ್ರು ಮಾಡು, ಖುಷಿ ಆಗೋ ತರ.
ನೀನು ನೈಟೊತ್ತು ಫೋನ್ ಮಾಡಿಬಿಟ್ಟಲ್ಲ, ನಂಗೊಂದು ಡೌಟು, ಮಾರ್ನಿಂಗೆಲ್ಲ ಕಾಲ್ ಮಾಡಿದಾಗ ಚೆನ್ನಾಗೇ ಮಾತಾಡ್ತೀಯಾ,
ಹ್ಮ್.
ರಾತ್ರಿ ಮಾತಾಡ್ಬಿಟ್ಟು ಯಾಕೆ ನನಗೆ ಹಿಂಗೆ ಕಾಟ ಕೊಡ್ತೀಯ?
ಹ್ಮ್ ನೈಟ್ ಫುಲ್ ಎದ್ಬಿಟ್ಟಿರುತ್ತೆ, ನನ್ನ ಹಾರ್ಮೋನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗ್ಬಿಟ್ಟಿರುತ್ತೆ.
ಹಾಂ. ಅದಕ್ಕೆ ನನ್ನ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಮಾಡೋಕೆ ಫೋನ್ ಮಾಡ್ತೀಯ?
ಹ್ಮ್ ನೀನು ಟೆಂಪ್ಟ್ ಆಗ್ಬೇಕು, ನಾನು ಫೀಲ್ ಆಗ್ಬೇಕು, ಅಂಡ್ ನಿನಗೂ ಮೂಡ್ ಬರ್ಬೇಕು, ನನಗೂ ಮೂಡ್ ಬರ್ಬೇಕು.
ಹ್ಞೂ.
ಇಬ್ರಿಗೂ ಮೂಡಲ್ಲಿ ಯಾವತ್ತಾದ್ರೂ ಒಂದಲ್ಲ ಒಂದ್ ದಿವಸ
ಹ್ಞೂ. ರಿಯಲಾಗಿ ನಡೆದೋಗ್ಬೇಕು.
ಚರಿತ್ರೆ ಸೃಷ್ಟಿ ಆಗ್ಬೇಕು.
ಹ್ಞೂ. ಆಮೇಲೆ ಚರಿತ್ರೆ ಸೃಷ್ಟಿ ಆಗ್ಬಿಟ್ಟು ಇದು ಚರಿತ್ರೆ ಸೃಷ್ಟಿಸೋ ಅವತಾರ ಅಂತ ಇನ್ನೊಂದು ಅವತಾರ ಎತ್ಬಿಡ್ಬೇಕು.
<laughs>
<laughs>